ಹಲೋ ಗೈಸ್, welcome. ನಾನು ನಿಮ್ಮ ಗೆಳೆಯ ಸ್ಪೋರ್ಟ್ಸ್ ಸುದ್ದಿಗುರು ಚಾನಲ್ಗೆ ಸ್ವಾಗತ ಸುಸ್ವಾಗತ. ಯಾರ್ಯಾರು ಈ ಚಾನಲ್ನ ನೋಡ್ತಿದ್ದೀರಾ, ಮರೆಯದೆ ಸಬ್ಸ್ಕ್ರೈಬ್ ಮಾಡಿ. ಏನು ಮ್ಯಾಚ್ಗಳು ನಿನ್ನೆ ಅವರೇ ಒನ್ ಸೈಡೆಡ್ ಮ್ಯಾಚ್ಗಳು. ಆರ್ ಸಿ ಬಿ ಈಸಿಯಾಗಿ ಮ್ಯಾಚ್ ಗೆದ್ರು ಅಂತಲೇ ಹೇಳ್ಬೋದು. ಸಿ ಎಸ್ ಕೆ ಅವರು ಮೊದಲು ಟಾಸ್ ಗೆದ್ದವರು ಬೌಲಿಂಗ್ ಆಯ್ಕೆ ಮಾಡ್ಕೊಳ್ತಾರೆ. ಬೌಲಿಂಗ್ ಆಯ್ಕೆ ಮಾಡ್ಕೊಂಡ ಮೊದಲು ಪೇಸ್ ಬಂದಂತಹ ಫಿಲ್ ಸಾಲ್ಟ್ ಹಾಗೂ ವಿರಾಟ್ ಕೊಹ್ಲಿ ಒಳ್ಳೆ ಆರಂಭನೆ ಕೊಡ್ತಾರೆ. ಫಿಲ್ ಸಾಲ್ಟ್ ಅಂತೂ ಚಚ್ಚಾಡ್ಬಿಡ್ತಾರೆ ಅವ್ರ ಬೌಲರ್ಸ್ನೆಲ್ಲ. ನಂತರ ಅವರು ಹದಿನಾರು ಬಾಲಿ ಮೂವತ್ತೆರಡು ರನ್ ಹೊಡೆದು ಔಟ್ ಆಗ್ತಾರೆ. ಧೋನಿ ಅವರು ಸ್ಟಂಪ್ ಮಾಡ್ತಾರೆ, ಒಳ್ಳೆ ಸ್ಟಂಪ್ನೇ ಮಾಡ್ತಾರೆ. ಅನಂತರ ಬಂದ ದೇವದತ್ ಪಡಿಕ್ಕಲ್ಲು ಅವರು ಇವತ್ತು ಒಳ್ಳೆ ಆಟ ಆಡಿದ್ರು ನೋಡಪ್ಪ. ಅವರು ಹದಿನಾಲ್ಕು ಬಾಲಿಗೆ ಇಪ್ಪತ್ತೇಳು ರನ್ ಹೊಡಿತಾರೆ, ಎರಡು ಸಿಕ್ಸ್ ಎರಡು ಫೋರ್ ಹೊಡಿತಾರೆ, ಸಖತ್ತಾಗಿ ಆಡ್ತಾರೆ. ಆಮೇಲೆ ಅವರು ಔಟ್ ಆಗ್ತಾರೆ. ನಂತರ ಬಂದಂತಹ ರಜತ್ ಪಾಟೀದಾರ್ ಅವರು ಕ್ಯಾಪ್ಟನ್ಸಿ ನಾಕ್ ಆಡ್ತಾರೆ. ಮೂವತ್ತೆರಡು ಬಾಲಲ್ಲಿ ಐವತ್ತೊಂದು ರನ್ ಹೊಡೆದು ಔಟ್ ಆದ್ರೆ, ಟಿಮ್ ಡೇವಿಡ್ ಅವರು ಲಾಸ್ಟ್ ಒಳ್ಳೆ ಫಿನಿಶಿಂಗ್ ಟಚ್ ನ ಕೊಡ್ತಾರೆ. ಲಾಸ್ಟ್ ಓವರ್ ಮೂರ್ ಸಿಕ್ಸ್ ನ ಹೊಡಿತಾರೆ. ಸಿ ಎಸ್ ಕೆ ಪರ ಬೌಲಿಂಗ್ ಮಾಡಿದಂತಹ ಖಲೀಲ್ ಅಹಮದ್ ಅವರು ನಾಲ್ಕು ಓವರ್ ಇಪ್ಪತ್ತೆಂಟು ರನ್ ಕೊಟ್ಟು ಒಂದು ವಿಕೆಟ್ ತಗೊಂಡ್ರೆ, ನೂರ್ ಅಹಮದ್ ಅವರ ಎಂದಿನಂತೆ ಒಳ್ಳೆ ಸ್ಪೆಲ್ ಮೂಲಕ ಅವರು ನಾಲ್ಕು ಓವರಲ್ಲಿ ಮೂವತ್ತಾರು ರನ್ ಕೊಟ್ಟು ಮೂರು ವಿಕೆಟ್ ತಗೊಂಡ್ರೆ, ಹಾಗೂ ಅವರು ಪರ್ಪಲ್ ಕ್ಯಾಪ್ ಹೋಲ್ಡರ್ ಕೂಡ ಆಗಿದ್ದಾರೆ. ಪತಿರಾಣ ಅವರು ನಾಲ್ಕು ಓವರ್ ಮೂವತ್ತಾರು ರನ್ ಕೊಟ್ಟು ಅವರು ಎರಡು ವಿಕೆಟ್ನ ತಗೊಂತಾರೆ. ಈ ಮೂಲಕ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಅವರು ಚೆನ್ನೈ ಸೂಪರ್ ಕಿಂಗ್ಸ್ ಅವರಿಗೆ ನೂರ ತೊಂಬತ್ತೇಳು ರನ್ಗಳ ಬೃಹತ್ ಮೊತ್ತವನ್ನು ಟಾರ್ಗೆಟ್ ಆಗಿ ನೀಡುತ್ತೆ. ಈ ನೂರ ತೊಂಬತ್ತೇಳು ರನ್ಗಳ ಬೃಹತ್ ಮೊತ್ತ ಬೆನ್ನತ್ತಿದ ಚೆನ್ನೈ ಸೂಪರ್ ಕಿಂಗ್ಸ್ ಅವರು ಆರಂಭದಲ್ಲಿ ಆಘಾತ ಅನುಭವಿಸ್ತಾರೆ. ರಾಹುಲ್ ತ್ರಿಪಾಠಿ ಅವರು ಕೆಲವು ಐದು ರನ್ನಿಗೆ ಔಟ್ ಆಗ್ತಾರೆ ಹಾಗೂ ಋತುರಾಜ್ ಗಾಯಕ್ವಾಡ್ ಅವರು ಜೀರೋ ರನ್ನಿಗೆ ಔಟ್ ಆಗ್ತಾರೆ. ಇಬ್ಬರು ಔಟ್ ಆದ್ಮೇಲೆ ದೀಪಕ್ ಕೂಡ ಕೂಡ ಬೇಗ ಔಟ್ ಆಗ್ತಾರೆ. ಅನಂತರ ರಚಿನ್ ರವೀಂದ್ರ ಅವರು ಕೂಡ ಪಾಪ ಒಳ್ಳೆ ಆಟ ಆಡ್ತಾರೆ. ಒಬ್ಬರೇ ಒಂದ್ ಒಬ್ಬರೇ ನಿಂತ್ಕೊಂಡ್ಬಿಟ್ಟು ಮೂವತ್ತೊಂದು ಬಾಲಿ ನಲವತ್ತೊಂದು ರನ್ ಹೊಡೆದು ಅವರು ಕೂಡ ಲಾಸ್ಟಿಗೆ ಯಶ್ ದಯಾಳ್ ಅವ್ರ ಬಾಲಿಗೆ ಔಟ್ ಆಗ್ತಾರೆ. ಅನಂತರ ಬಂದಂತ ಯಾರು ಕೂಡ ಅಂತ ಒಳ್ಳೆ ಆಟ ಆಡೋದಿಲ್ಲ. ರವೀಂದ್ರ ಜಡೇಜಾ ಅವರು ಇಪ್ಪತ್ತೈದು ರನ್ ಬಿಟ್ಟರೆ ಇನ್ಯಾರು ಕೂಡ ಅಂತ ಇಪ್ಪತ್ತರ ಮೇಲೆ ಯಾರು ಹೊಡೆಯೋದಿಲ್ಲ. ಆದರೆ ಲಾಸ್ಟಿಗೆ ಫಿನಿಶಿಂಗ್ ಟಚ್ ಕೊಟ್ಟಂತ ಧೋನಿ ಹದಿನಾರು ಬಾಲಿಗೆ ಮೂವತ್ತು ರನ್ ಹೊಡಿತಾರೆ. ಬಟ್ ಅದು ಯಾವುದೇ ಥರ ಇಂಪ್ಯಾಕ್ಟ್ ಮಾಡಲಿಲ್ಲ. ಆಲ್ರೆಡಿ ಅಲ್ಲೇ ಮ್ಯಾಚಲ್ಲಿ ಆರ್ ಸಿ ಬಿ ಕಡೆ ಇತ್ತು. ಅವರು ಸುಮ್ಮನೆ ಅಭಿಮಾನಿಗಳಿಗೆ ಎಂಜಾಯ್ ಆಗಲಿ ಅಂತ ಅವರು ಎರಡು ಸಿಕ್ಸ್ ಹೊಡಿತಾರೆ. ಬಟ್ ಅದೇನು ಪ್ರಯೋಜನ ಆಗಲಿಲ್ಲ. ಆದರೆ ಆರ್ ಸಿ ಬಿ ಪರ ಬೌಲಿಂಗ್ ಮಾಡಿದಂತಹ ಹೇಜಲ್ವುಡ್ ಅವರ ಬೆಂಕಿ ಬೌಲಿಂಗ್ ದಾಳಿಗೆ ನಾಲ್ಕು ಓವರ್ ಕೇವಲ ಇಪ್ಪತ್ತೊಂದು ರನ್ ಕೊಟ್ಟು ಮೂರು ವಿಕೆಟ್ನ ತಗೊಂತಾರೆ, ಕೇವಲ five point two five economy ಮೂಲಕ. ಹಾಗೂ ಭುವನೇಶ್ವರ್ ಕುಮಾರ್ ಅವರು ಒಂದು ವಿಕೆಟ್ ತೆಗೆದ್ರೆ, ಲಿಯಾಮ್ ಲಿವಿಂಗ್ಸ್ಟೋನ್ ಹಾಗೂ ಯಶ್ ದಯಾಳ್ ಅವರು ತಲಾ ಎರಡೆರಡು ವಿಕೆಟ್ ತೆಗೆದು ಸಿ ಎಸ್ ಕೆ ಅವರಿಗೆ ಸಿಂಹ ಸ್ವಪ್ನವಾಗಿ ಕಾಡ್ತಾರೆ. ಓಕೆ ಫ್ರೆಂಡ್ಸ್, ಬಾಯ್. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Okay, thank you.